ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ್ತಂತೆ. ಏ ಏ ಏ ಯಾರೇ ನೀನು ರಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಮಗನ, ನೀ ಹೋಗಿ ದುಡ್ಕೊಂಬರೋದಕ್ಕ ಈ ಕಿತ್ತಲೆ ಏನ್ ತುಂಬ ತುಂಬೇಕಿನ ಮದುವೆ ಆಗಿ ಎರಡು ಮಕ್ಕಳನ್ನ ಹಣದ ನಿನ್ನ ಕೈಯಾಗ ಕೊಟ್ಟು ಆಡ್ಸ್ಕೊಂಡ್ರನ್ಲಿಲ್ಲ. ನನ್ನ ಹೆಸರು ಬಿ ಎಂ ಕಟಪ್ಪನ ಅಲ್ಲ. ಬಂದ ವಾ ಬರಾಕ ತಾಳಕಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ಮದುವೆ ಆಗುದ ಇವತ್ತ ಬಾವೀವ. ಹದಿನಾರು ವರುಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರುಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಐದು ವರುಷ ಕೈ ಜಾರುವುದು ಕೆಲಸ ಹುಡುಕ ಗೋಳಿನಲ್ಲಿ, ಮತ್ತೈದು ವರುಷ ಕಳೆದೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, sixteen to twenty danger, twenty to thirty soldier, thirty to forty hunter, ಫಾರ್ಟಿಗೆ ನೀ ಬೆಗರ್, ಫಿಫ್ಟಿಗೆ ಮೇಲ್ಮಠ.
ತೋಳ್ಮಟ್ಟಿ ಊರಾಗ ನಿನ್ನ ನೆನಪ ಬರತೈತಿ, ತೋಳ್ಮಟ್ಟಿ ಊರಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನೀ ಮುಂದ ಬಂದಾಗ, ಹಿಂದಿಂದ.
ಹೊಂಟಾಗ ನಾ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ಯಾರೋ ಒಟ್ಟು ಸಾಹೇಬ್ರ ನಿಂತ ಕಾಣ್ತೈತಿ. ನಮಸ್ಕಾರ ಸಾಹೇಬ್ರ.
ಆ ಸಮಯ ಫಸ್ಟಿಗೆ ಗದ್ದಲಕ್ಕೆ ಬಿತ್ತು. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಆ ಇದೆ ಅಂತದ್ರಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ ಅನ್ನಕತ್ರಿಯಲ್ಲ.
ನಾ ನಿಮಗೆ ನಮಸ್ಕಾರ ಮಾಡಿದೆ ಅಂತ ಇಂಗ್ಲೀಷ್ನಾಗ ಹೇಳಿದೆ. ಎಸ್ ಎಸ್ ಏನಾದ್ರು ಪ್ರಶ್ನೆ ಕೇಳಿದ್ರು ಕೇಳಿ.
ಹೋಗ್ಲಿ, ನಿಮ್ದು ಯಾವ ಊರಿ?
I am foreigns.
ಫಾರೆನ್ಸಾ?
Yes.
ಇದ್ಯಾಂತದ್ರಿ ಓ ಫಾರೆನ್ಸ ಅಂದಂಗ ನಿಮ್ ಹೆಸರು?
Michael Jackson.
ಅಯ್ಯೋವಾ, ಅಂದಂಗ ನಿಮ್ಮ ಅವನ ಹೆಸರು?
Mariyamma.
ಇದ್ಯಾಂತದ್ರಿ ಅಂತೀನಿ. ನಿಮ್ಮ ಅಪ್ಪನ ಹೆಸರು?
Cycle Jackson.
ನಿಮ್ ಕಾಕನ ಹೆಸರು?
Him ಟಾಂಗ್ ಟಿಂಗ್.
ವಾ, ಭಾರಿದೊಬ್ರು ಹೆಸರುಗಳು.
ನಾವೆಲ್ಲ ವಿಚಿತ್ರ ಇದೀವಿ ಎಲ್ಲರೂ.
ಇಲ್ಲಿ ಏನ್ ಕೆಲ್ಸದ ಮ್ಯಾಗ ಬಂದಿರಿ?
ಇಲ್ಲಿ ಸೂಟ್ಸ್ ಮಾಡಕ್ ಬಂದಿವಿ, ಸೂಟ್ಸ್,
ಸೂಡ್ಸಾ? ಇದ್ಯಾಂತದ್ರಿ ಸೂಡ್ಸಾ?
Shooting shootings.
ಓ shooting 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 ಎಲ್ಲಿ ನಡ್ದೈತ್ರಿ?
ಹೌದೌದೌದು. ಕಬ್ಬಿನ ಪಡದಾಗ, ಜಾಲಿ ಕಟ್ಟ್ಯಾಗ ಜುಳು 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 ನೀರು ಹೋಗಿರ್ತಾವ ಅಲ್ಲಿ.
ಆ ಅಲ್ರಿ, ಪಾರ್ಕ್ನ್ಯಾಗ ಅಲ್ಲಿ ಇಲ್ಲಿ ನಡೀತಾವು. ಇದೇನ್ರಿ ಜುಳ್ ಜುಳ್ ನೀರ್ನ್ಯಾಗ ಕಬ್ನ್ಯಾಗ?
ಆ ಎಲ್ಲರೂ ಅಲ್ಲಿ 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 ತೆಗೆದ್ರೆ ಮತ್ತೆ ಇಲ್ಲಿ ಇಲ್ಲಿ ತೆಗಿಯೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಸಣ್ಣ ಪಿಕ್ಚರ್ ತೆಗಿಯಾಕತ್ತೀವಿ ನಾವು.
ಹಂಗಾದ್ರ ನೋಡಕ್ ಬರ್ಲ್ರಿ?
ಏ ನೋಡ್ಬೋದಾಗಿತ್ತು, ಆದ್ರೆ ಏನ್ ಮಾಡ್ತೀರಿ, ನಮ್ಮ ಪಿಕ್ಚರ್ ಶೂಟಿಂಗ್ ನಿಂದ್ರಿಸಿವಿ ಈಗ.
ಯಾಕೆ ಏನೈತ್ರಿ?
ನಮ್ಮ ಹೀರೋಯಿನ್ ಕಬ್ಬಿನ ಪಡೆದಾಗಿಂದ ಹಾಸಿ ಹೊರಗೆ ಬರ್ಬೇಕಾರ ಎಡಿ ಬಿದ್ದು ಮೊಣಕಾಲು ಚಿಪ್ಪಿನ ಮಾಡ್ಕೊಂಡಾಳಾಕಿ. ಅದ್ರ ಸಂಬಂಧ ಈ ಊರಲ್ಲಿ ಹೀರೋಯಿನ್ಗಳು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ.
ಯವ್ವಾ,
ಹೀ ಹೀರೋಯಿನ್ಗಳು ಬೇಕಾಗಿದ್ದಾರೆ, ಪ್ಲೀಸ್.
ಅಯ್ಯೋ, ನಮ್ಮ ಓಣ್ಯಾನವ್ರು ಹೇಳ್ತಿದ್ರ ಅಲ್ಲ, ಏನ್ ಚಂದ ದೀವ ನೀನು ಪಿಕ್ಚರ್ದಾಗ ಸೇರಂತ.
ಏನಂತ?
ಸಾಹೇಬ್ರ ನಾ ಬಂದ್ರ ನಡಿತೈತಿಲ್ರಿ?
ಹ್ಮ್ ಇಲ್ಲೇ ಇಷ್ಟು ಪಾರ್ಟ್ ಮಾಡಿ ಎಲ್ಲ ಕ್ಯಾಸೆಟ್ನಾಗ ನಿನ್ ರೆಕಾರ್ಡ್ ಬರತ್ತಾವ. ನೀ ಏನ್ರ ಸಿನಿಮಾದಾಗ ಆ್ಯಕ್ಟಿಂಗ್ ಮಾಡಿದಿ, ಬಾಲಿವುಡ್ದಾಗ ಸಹಿತ ನಿನ್ ರೆಕಾರ್ಡ್ ಹೊಕ್ಕ ನೋಡು.
ಆ ಹಿಂಗೂ ಐತ್ರಿ?
ಇರ್ಬೋದು.
ಈಗ ಗೊತ್ತಿಲ್ರಿ, ಇವತ್ತಿಂದ ಕಂಡು ಹಿಡ್ದಿರಿ.
ನೀವು ಸೂಟ್ಸ್ ಮಾಡ್ತೀರಿ, ಇವತ್ತು ಸೂಟ್ಸ್ ಮಾಡ್ತೀರಿ, ಆಯ್ತು, ಮಾಡ್ತೀವಿ ಮಾಡ್ತೀವಿ.
ಏ ಮಾಡ್ತೇವೆ ಹೇಳ್ರಿ.
ಆದ್ರೆ ಏನು ಮಾಡ್ಬೇಕಂದ್ರೆ ಮೊದಲು ನಿಮ್ಗೆ ಚೆಕ್ಸ್ ಮಾಡ್ಬೇಕಾಗತ್ತೆ.
ಆ ಚಕ್ಸ್ ಚೆಕ್, ಹಾ ಹಾ ಮಾಡ್ರಿ ಮಾಡ್ರಿ.
ಚೆಕ್ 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 ಮಾಡ್ಬೇಕಾಗತ್ತೆ. ಅಂದ್ರೆ ಮೊದಲು ನಿಮ್ದು ಸೊಂಟ ಚೆಕ್ ಮಾಡ
ಸ್ವ ಸ್ವ
ಬೇಡ, ಕಂಠ ಕಂಠ ಚೆಕ್ ಮಾಡ್ಬೇಕು.
ಹ್ಞೂ ಹಿಂಗೆ ಹೇಳ್ರಿ ಅಂತೀನಿ ನಾನು.
ಎಲ್ಲಿ ಭವ್ಯವಾದ ದಿವ್ಯವಾದ ಒಂದು ದಿವಂಗತ ಹಾಡು ಹಾಡ್ರಿ ನೋಡೋಣ.
ಯಾ ಹಾಡ್ತೀನಿಲ್ರಿ, ಅದಕ್ಕೆ ಎತ್ತಿದ ಕೈರಿ ನಾನು.
ಹಾಡ್ರಲ್ಲ, ಏ ಎತ್ತೆ ಬಿಡ್ರಿ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತಿ.
ವಾಹ್ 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 ವಾಹ್, Super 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 super.
ಹೆಂಗೈತ್ರಿ?
ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ.
ಆ
ಅಲಾಖೇಟ್ ಅಲಾಖೇಟ್ ಅಲಾಖೇಟ್. ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹಾಡಿದ್ರಿ. ಆ ಹಾಡು ಇದ್ರಿ. ಆ ಈಗ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ.
ಹೇಳ್ರಿ, ಏನ್ ಮಾಡ್ಬೇಕಂದ್ರೆ ಎಲ್ಲಾ ಮಾಡ್ಬಿಡ್ರಿ, ಆದ್ರ ನಾ ಏನ್ ಮಾಡ್ಬೇಕು ಅನ್ನೋದು ಹೇಳ್ಬಿಡ್ರಿ.
ಅದು ಏನೈತಂದ್ರೆ ನಮ್ಮ ಪಿಕ್ಚರ್ ಅಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಫಸ್ಟ್ ನರ್ಸಿನ್ರಿ?
ಆ, ಅಂದ್ರೆ ಮೊದಲ ರಾತ್ರಿ ಸೀನ್.
ಹಾ,
ಆ ಫಸ್ಟ್ ನೈಟ್ ಸೀನ್ ಅಲ್ಲಿ ರೂಮ್ನಲ್ಲಿ ನಿಮ್ಮ ಸ್ವಂತ ಗಂಡನಿಗೆ ಒಂದು ಹಾಲು ತಂದು ಕೊಡ್ಬೇಕಾಗುತ್ತೆ.
ರೂಮ್ನಲ್ಲಿ ಯಾ ಮಾಡ್ತೀನಲ್ರಿ, ಇದನ್ನೇನು ಒಳ್ಳೆ.
ಅದು ಮಾಡಿ ತೋರಿಸಿ ಪ್ಲೀಸ್ Please please.
ಆಯ್ತ್ರಿ ಆಯ್ತ್ರಿ.
ಆಕೆ ಗ್ಲಾಸ್ ಬೇಕ್ರಿ, ಆಕೆಗೆ ಸಾಮಾನ್ಯಕ್ಕೆ ಆಕ್ಟಿಂಗ್ ಮಾಡಕ್ ಬರಲ್ಲ, ವಸ್ತುಗಳು ಬೇಕು ಆಕಿಗೆ. ಸಿಕ್ತಿಲ್ರಿಪ್ಪ.
ಗಂಡ, ಏ ಗಂಡ, ಹಾಲು ಕುಡಿತೀಯೋ ಏನು ತೆಳಗ್ ಕೆಡವಿ ನಾನ ಬಾಯಕ್ ಸುರಿಲ.
ಅಪ್ಪ, ಅವ ಗಂಡು ಬದುಕ್ಯಾನ ಏನು ಸತ್ತಾನ ಅವ?
ಯಾಕ್ರಿ ಏನಾಯ್ತು?
ಇದು ಗಂಡಗ ಹಾಲು ತಂದು ಕೊಡಂಗ ಆಗ್ಲಿಲ್ಲ.
ಹ್ಞೂನ್ರಿ,
ಗಂಡ ನಿನ್ನ ತಿಂಡರ್ ಎಟ್ಟು ಅಂದಂಗ ಆತಿ. ಅವ್ವ, ಹೆಂಗ್ ನೀವು ಹೆಣ್ಮಕ್ಳು ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಣಮಗನೋ ಸಹಿತ ಬಕ್ಕ ಬರ್ಲೇ ಬಿದ್ದಿರ್ಬೇಕಾಗ.
ಮತ್ತೆ ಹೆಂಗ ಹೆಂಗ್ರಿ ಅದು?
ಅದು ಹೆಂಗಿರ್ತಂದ್ರೆ ಹೆಣ್ಣು ಮಕ್ಕಳು ನಯ್ಯ ನಾಜುಕು ಸೂಕ್ಷ್ಮಿ ಒಳಗಿರ್ತದೆ.
ಹ್ಞೂನ್ರಿ,
ಅದು ನಡೆದ್ರೆ ನಡೆದಾಳ ಇಲ್ಲ, ಕುಂತ್ರ ಕುಂತಾಳೋ ಇಲ್ಲ, ಹಿಂಗೆ ಹಿಂಗಿರ್ಬೇಕು ನೈಸ್ ಆಗಿ.
ನಡ್ದ. ಹ್ಞೂನ್ರಿ, ಆಯ್ತು.
ಸರ್ ಅದು ಹೇಳಿದ್ನಲ್ಲ ಇಪ್ಪತ್ಮೂರು ಎಪ್ಪತ್ಮೂರು
ಒಂದ್ಸಲ ಹಂಗ್ಯಾಕೆ ತೆಗೆದು ಮುಚ್ಚಿದ್ರ? ಅದನ್ನ ಹಂಗ ತೆಗದ್ರ
ಪಿಕ್ಚರ್ ಹಂಡ್ರೆಡ್ ಡೇಸ್ ಹೋಗತ್ತೆ.
ಮುಚ್ಚಿದ್ರ
ಮೂರು ದಿವ್ಸಕ್ಕೆ ಬಕ ಬರ್ಲಿ ಬಿಡ್ದದು, ಮುಗಿದೋಯ್ತು ಎಲ್ಲ ಅವಾರ್ಡ್ ನಿಮಗ.
ಹಂಗ ಬಂದ್ರ
ಬಂದಿದ್ದು ಪ್ಯಾಡ್ ಸಹಿತ ನಿಮ್ಮ ಕೈಯಾಗ ಕೊಟ್ಟು ನಮಸ್ಕಾರ ಮಾಡಿ ಸುಮ್ಮನೆ ಎದ್ದು ಹೋಗ್ಬಿಡ್ತೀವಿ. ಹಿಂಗೆ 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 ಹಿಂಗಿರ್ಬೇಕು ಆ್ಯಕ್ಟಿಂಗ್.
ಅವ ಹೊಯ್ಕೋತ ಹೊಂಟಾನ.
ಹಿಂಗೆ ಬಂದು ಹಾಲು ಕೊಟ್ರೆ ಕುಡ್ದು ಗಿಡ್ದ ನಾವು ಬಂದೆ ಹಾಲು ಕುಡ್ದೆ ಅಂತಂದ್ರೆ ಹೇಳ ಹೇಳಿ ಅಂತ ನಾವು.
ಆಯ್ತು ಬಿಡ್ರಿ,
ಅದೇ ಈ- ಈಗ ಹೇಳ್ರಿ
ಈಗ ಹೇಳ್ರಿ, ಈಗ ಹೇಳ್ರಿ.
ಸ್ವಲ್ಪ ಹೊತ್ತು ಮಕ್ಕಳು ಇನ್ನೊಂದು ಸ್ವಲ್ಪ ಚಾಗಿ ಕುಡ್ದು ಮಾತಾಡೋಣ ಅಂತಿಬ್ರು.
ಹೋಗ್ಲಿ, ಇಷ್ಟೆಲ್ಲ ಹೇಳಾಕತ್ತಿರಲ್ಲ, ಪಿಕ್ಚರ್ ಹೆಸರು ಹೇಳಿಲ್ಲಲ್ರಿ ನಂಗ.
ಹ್ಞೂ ಆ ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ನಗು ಮುಖದ ದ್ಯಾಮವ್ವ ಇದ್ಯಾಂತದ್ರಿ ಪಿಕ್ಚರ್ ಹೆಸರು?
ಹ್ಮ್ ಹೌದು, ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ. ಅದಕ್ಕೆ ಒಂದು ಎರಡು ನಗುಮುಖದ ದ್ಯಾಮವ್ವ ಒಂದು, ನಗುಮುಖದ ದ್ಯಾಮವ್ವ ಎರಡು ಅಂತ ಇಟ್ಕೊಂಡು ಹೊಂಟ್ಬಿಡೋದು. ಅದ್ರಾಗ ನಮ್ಮ ಪಿಕ್ಚರಲ್ಲಿ ಹೀರೋ ಇಲ್ಲ, ಒಬ್ಬಳೇ ಒಬ್ಳು ಹೀರೋಯಿನಿ, ಎಂಟು ಮಂದಿ ವಿಲನ್ಗಳು.
ಹೀರೋ ಇಲ್ಲ. ಹ್ಞೂನ್ರಿ, ಎಂಟು ಮಂದ್ರ್ಯಾ?
ಹೌದು, ಎಂಟು ಮಂದಿ ವಿಲನ್ಗಳು. ಹೀರೋಯಿನ್ ಎಂಟು ಸಲ ರೇಪ್ ಮಾಡ್ರಕ್ಕೆ ನಕ್ಕೊಂತ ಇರ್ಬೇಕು.
ಹೆಂಗ್ ನಕ್ಕೋತಿರ್ತಾಳ, ಸತ್ತ ಹೋಗಿರ್ಬೇಕ್ರಿ ಆಕೆ.
ಏ ಹಂಗಿರಂಗಿಲ್ಲ, ಅದಕ್ಕೆ ಸೈಲೆಂಟ್ ಒಟ್ಟ ಆಂಬುಲೆನ್ಸ್ ಮಗ್ಗಲು ನಿಂದ್ರಿಸ್ಬಿಟ್ಟಿರ್ತೀವಿ. ಶಾರ್ಟ್ ಮುಗಿತಾ ಹಚ್ಚೋದು ಮತ್ತೆ ಕರ್ಕೊಂಡು ಹೋಗೋದಕ್ಕಿಲ್ಲ.
ಹೋಗ್ಲಿ, ಇಷ್ಟೆಲ್ಲ ಹೇಳಾಕತ್ರಿಲ್ರಿ, ನಿಮ್ಮ ಮಕಾನ ತೋರಿಸುವರ ಯಾರಂತ ಗೂಂಡು ಹಿಡುವಲ್
ಹ್ಮ್ ಬೇಡ ಬಿಡರಿ,
ಅಲ್ಲ, ಸ್ವಲ್ಪ ತೆಗೆದು ತೋರಿಸ್ರಿ ಅದ.
ಬೇಡ ಬಿಡರಿ, ಅದು ಏನ ತೆಗಿಬೇಕರಿ ಅದು ಅದು ಗು
ಅಲ್ಲ ತೆಗದ್ ನೀನಾ ಇಷ್ಟೆಲ್ಲ ನಾಟಕ ಮಾಡಿದ, ಇದೇ ಹಂಗ್ ಮಂಗೆ ನಡ್ಸು ಸಂಗೆ ನಂಗೆ ಬಂದಿಯಲ್ಲ.
ಅಯ್ಯಪ್ಪ ನನಗೆಲ್ಲ ಹ್ಮ್ ಮಂಗೆ ಅನ್ಸ.
ಅಯ್ಯೋ, ಇಂಗ್ಲೀಷ್ ಮಾತಾಡಕತ್ತಿಲ್ಲ.
ಇನ್ ಮ್ಯಾಲ ನಿನ್ನ ಮದುವೆ ಹಾಕೊಲ್ಲ ಅಂದಿಲ್ಲ, ಅದಕ್ಕೆ ಇಂಗ್ಲೀಷ್ ಡ್ರೈವರ್ ಆಗಿನ ಈಗ.
ಒಬ್ಬೊಬ್ಬ ಏನ್ ಏನ್ ಕೇಳ್ರಿ ಇಂಗ್ಲೀಷ್ನಾಗ ಹೇಳ್ತಿ
ಎಲ್ಲ ಇಂಗ್ಲೀಷ್ನಾಗ ಏನ್ ಕೇಳ್ತಿ ಕೇಳ.
ಕೇಳಿ.
ಓಕೆ.
ಅವಾಗೇನಂತಾರ,
<laughs> ಔಸ್
ಅಪ್ಪಗೇನಂತಾರ, ಕಾಕಾಗೇನಂತಾರ?
ಅಪ್ಸ್ ಕಕ್ಸ್.
ಇನ್ನೊಂದು ಕೇಳ್ತೀನಿ, ಅಪಾರ್ಥ ಮಾಡ್ಕೋಬಾರ್ದ.
ಇಲ್ಲ,
ಅಕ್ಕನ ಅಕ್ಕನ ಮಗಳಿಗೆ ಮಗಳಿಗೆ ಕಾಕನ ಕಾಕನ ಚಿಕ್ಕನ ಮಗಳಿಗೆ ಮಗಳಿಗೆ ಏನಂತಾರ?
ಇಂಗ್ಲೀಷ್ನಾಗ ಎಷ್ಟು ಉದ್ದಿರಂಗಿಲ್ಲ ಅವು, ಇಟ್ಟಿಟ್ಟೆ ಇರ್ತಾವು. ಹಾ ಹ್ಞೂ ಔಟ್ ಮುಗಿದ ಕಲಾಸ್. ನೆಕ್ಸ್ಟ್.
ಇಷ್ಟನು? ಹಂಗಾದ್ರೆ ಇನ್ನೊಂದು ಕೇಳ, ಇದಕ್ಕೇನಂತಾರ?
ಹಾ ಹೇಳು. ಕೂದಲ
ಇದಕ್ ಆ
ಕೂದಲ
ಇದಕ್ಕೇನಂತಾರ?
ಕೂಟ್ಸ್.
ಇದಕ್ಕೇನಂತಾರ?
ಓ ನಿನಗೆ ಮೈಕ್ ಬೇಕಲ್ಲ,
ಏನಿದು ಉಲ್ಟಾ ಹಾಕೊಂಡಿಲ್ಲ, ತರಕಿಂದ ಹೋಗೈತಿ.
ಇದ ಕರೆಕ್ಟ್ ಅವಿ.
ಯಾಕ
ಗಂಡ್ಮಕ್ಳ ಪರಿಸ್ಥಿತಿ ಅದಕ್ಕೆ ಅದಕ್ಕೂ ಬ್ಯಾಡವಿ.
ಯಾಕೇನಾಯ್ತು?
ಈ ಇತ್ತಿತ್ಲಾಗಿ ಜೀನ್ಸ್ ಪ್ಯಾಂಟ್ ಬಂದಾವಲ್ಲ, ಬಟನ್ ಇಷ್ಟು ದೊಡ್ಡ ಇಟ್ಟಿರ್ತಾರ, ತೂತು ಇಷ್ಟ ಇಟ್ಟಿರ್ತಾರ ಅದನ್ನ.
ಹಾ ಹ್ಮ್
ಇದು ಬಂದಾಗ ಚರ್ಗಿ ಇಡಾಕ ಸಹಿತ ಪುರುಸೊತ್ತು ಕೊಡೋದು ಇವು ನಾವು. ನಾವು ಹಿಂಗ ಮಾಡಿ ಹಿಂಗ ಮಾಡಿ ಹಿಂಗ ಮಾಡೋದಕ್ಕ ಪಡೆ ಅಂತ ಹೋಗ್ಬಿಡತ್ತ.
ಈ ಹೊಲಸ್.
ಅದ್ರ ಸಂಬಂಧ ಅವ್ರಕಿನ್ನ ಶಾಣೆರಾಗ್ಬಿಟ್ಟು ನಾವೀಗ ಜಿಪ್ಪ ಹಿಂದೆ ಬಿಟ್ಟಿರ್ತೀವಿ, ಎಷ್ಟು ಸ್ಪೀಡ್ನೇ ಬರ್ತೀವಿ ಬಾ ಅನ್ನೋದತ್ತೆ ಅದಕ್ಕೆ.
ಹಾ
ಅದು ಬಂತ ಜಿಪ್ ತೆಗಿತೈತಿ, ಹೊಡಿ ಎರಡು ಎಕರೆ ಅನ್ನೋದೈತಿ.
ಮತ್ತ ನೀರ?
ಒರೆಸ್ಕೊಳ್ಳೋ ತ್ರಾಸಿಲ್ಲ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಲಲ್ಲ ಲೈ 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 ಮಾಡ್ಕೋತ ಮುಂದೆ ಹೋಗ್ಬಿಡ್ದು ಹಂಗ.
ಹಾ ಹೋಗ್ಲಿದೇನು?
ಅದ ಆಮೇಲೆ ಅವಿ ಇನ್ನೂ ಕೆಲಸ ಐತೆ ಅದ್ರದ್ದು. ಆದ್ರೆ ಒಂದು ಐದು ನಿಮಿಷ ಎರಡು ನೊಣ ಅಡ್ಡಾಡ್ತಾವು, ಉಸ್ ಉಸ್ ಅನ್ಬೇಕಷ್ಟ.
ಹಾ ಉಸ್ ಉಸ್ ಅನ್ಬೇಕಾ?
ಹೌದು ಹೌದು, ಯಾಕಂದ್ರೆ ನೊಣ ಅಡ್ಡಾಡ್ತಿರ್ತಾವಲ್ಲ ಯಪ್ಪ, ಹಂಗೆಲ್ಲ ಹೇಸ್ಕೋಬಾರ್ದು, ಅದಕ್ಕೆಲ್ಲ ಹೇಸ್ಕೋಬಾರ್ದು.
ಹೊಲಸ್.
ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ವಿಟಮಿನ್ ಸಿ ಇರ್ತೈತ್ಲ್ಯಾ?
ನಾ ಇರ್ತೈತ್ಲ ಅದನ್ನ ಅದು ಹತ್ತು ಕ್ಯಾಶಿಂದ ಅದು ಹತ್ತು ಕ್ಯಾಶಿಂದ ಹೋಗಿರುತ್ತಲ್ಲ.
ಯಾ ಬೇಡ, ಇದು ಏನು ಕಸಿ ಓದ್ದಂಗ ಏನು?
ಯಾ ಅದು ಅರ್ಜೆಂಟ್ ಬೆಲ್ಟಾಸ್ ಅದು.
ಓಹೋ ಹೋ ಹೋ, ಹಿಂಗ?
ಇದನ್ನ ಜಗ್ಗಿ ಬಿಟ್ಟರೆ ಕುಲ್ಲ ಆಗತ್.
ಐ ಟಾವಿ ಟಾವಿ ಟಾವಿ.
ಏ ಇದು ಟೈ, ಇದು ಟೈ, ಅಯ್ಯ ಟೈ. ಆಕಿನ ಹೇಳ್ಬಿಟ್ಲು, ಆಕಿನ ಹೇಳ್ಬಿಟ್ಲು.
I ನಮ್ಮ ಅಕ್ ನಮ್ಮ ಅಕ್ಕನ, ಅಯ್ಯ ನಮ್ಮ ಅಕ್ಕನ ಜಂಪರ್.
ಏ ನಿನಗೆ ನಿಮ್ಮ ಅಕ್ಕಂದು ನಿಮ್ಮ ಅಕ್ಕಂದು ಅಂತೇಳಿ ನಿಂದ ಏನೂ ಇಲ್ಲ ನಿಮ್ಮ ಮನ್ಯಾಗ.
ಆ
ಅವಿ ಅದು ಒಣಗಿಲ್ಲ ಒಣಗಿಲ್ಲ ಅಂತಂದು ಹೊಯ್ಕೊಳಕತ್ತಿರಲ್ಲ ಎಲ್ಲರೂ ಮನೆ ಮುಂದೆ ಅಂತ. ಅದಕ್ಕೆ ಒಣಗಿಸಿರ ಅಂತ ತಿಳ್ಕೊಂಡು ನಾನ ಒಣಗಿಸ್ಬೇಕಂತ ಹಾಕೊಂಡು ಹೇಳಿದೆ. ಅಲ್ಲಿ ಮಾಡಿದ್ರು ಮತ್ತೆ ಮುಂದಿನ ಊರಿಗೆ ಬೇಕಿತ್ತ.
ನಿಂಗಟ್ಟ ಇಂಗ್ಲೀಷ್ ಬರ್ತಾವನು?
ಹ್ಮ್
ನಾನು ಇಂಗ್ಲೀಷ್ನಾಗ ಹೇಳ್ತೀನಿ ಎಲ್ಲ.
ಓ ನೀ ಅಲ್ಲಿ ನಿಂತ ಹೇಳ, ನಾ ಮುಂದೆ ಬರ್ತನಾ?
ಹ್ಞೂ, ಇಲ್ಲಾಂದ್ರೆ ನಂಗೆ ಬರಂಗ ಇಲ್ಲ.
ಅದು ನಂಗೆ ಗುರ್ತೈತು.
ಹನೀಸ್ ಮೊಗೀಸ್ ಬಾಯ್ ಬಾಯ್ಸ್ ಎದೀಸ್ ಹೊಟ್ಟಿಸ್.
ಅದು ಡೇಂಜರಸ್ ಜೋಲ, ಅದು ಅಲ್ಲಿ ಹೋಗ್ಬಾರ್ದು. ಹಾ, ಜೆ ಸಿ ಬಿ ಐತೆ.
ಆಯ್ತು ಬಿಡು, ಇಟ್ಟೆಲ್ಲ ವೇಷ ಯಾಕೆ ಹಾಕಿ ಅಂತ.
ಎಲ್ಲ ನಿನ್ನ ಸಂಬಂಧ ಅವಿ.
ನನ್ನ ಸಂಬಂಧ?
ಹ್ಞೂ, ನೀ ಅಂತ ನನ್ನ ಮದುವೆ ಹಾಕಿ ಒಲ್ಲೆ ಅಂದೆ.
ಹಾ,
ಅದ್ರ ಸಂಬಂಧ ಈ ವೇಷ ಹಾಕ್ಯಾರ, ನೀ ಮದುವೆ ಹಾಕಿ ಅಂತ ತಿಳ್ಕೊಂಡು ಹಿಂಗೆ ವೇಷ ಹಾಕಿದ್ಯಾ.
ನನ್ನ ಸಂಬಂಧ ಇಷ್ಟೆಲ್ಲ ಕಷ್ಟಪಡಕತ್ತಿ ಅಂದ ಬಳಕ ನಾನು ನಿನ್ನ ಮದುವೆ ಆಕಿನಿ.
ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಬರೀ ವಿಗ್ಗಿನ ಸಂಬಂಧ ನಿನಗೆ.
ಕರೀನಾ,
ಸುಳ್ಳು ಹೇಳಕ್ಕೆ ನಂಗೆ ಹ್ಮ್ ಅದಕ್ಕ ಈಗ ಹೂ ಅಂದ್ ಆಕ್ಯಾ ಈಗ ಹೂ ಅಂದ್ಬಿಟ್ರೆ ಯಪ್ಪೋ ಹೊಡಿಯಳೆ.
ನಾನು ನಿನ್ನ ಮದುವೆ ಆಕಿನಿ. ಆ
ಲಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಇದ್ದರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ.
ಹೌದಾ?
ನಡುವೂರಾಗ ಕತ್ತ ಕತ್ತ ಕಡಿಲಿ ತರತನ ಬಿಡದಲ್ಲ, ಇದ್ದರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಟನ ಮುಂದಿಂದ, ಸಜ್ಜಾಗಿ ನಿಂತನಿ ನಾ ಎಂದು. ಏನಾಗ್ತದೆಯಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗ್ತದೆಯಗಲಿ ಗೆಳತಿಲಿಲ್ಲ ಸಂಬಂಧ.
ಓರ ದೂರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುಲ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಕಟ್ಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಸರ್ದ ತನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಅಲ್ಲನ ಆಗತೀನಿ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿದಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.